ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಹಿಂದೂ ನಾಯಕರಿಗೆ, ಹಿಂದೂ ನಾಯಕರಿಗೆ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಪರವಾಗಿ ಅವರ ಅಭಿಮಾನಿಗಳು ಹಾಗೂ ಲಿಂಗಾಯತ ಸಮುದಾಯದವರು ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ನಮ್ಮೆಲ್ಲರಿಗೂ ಗೊತ್ತಾಗಿ ಇಷ್ಟೊಂದು ಜನ ಬಂದಿದ್ದಕ್ಕೆ ಮೊದಲು ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ ತಿಳಿಸ್ತೇನೆ. ಬಂಧುಗಳೇ, ಮೇಲೆ ಇರ್ತಕ್ಕಂತಹ ಪ್ರೀತಿಯನ್ನು ತೋರಿಸ್ಕೊಡ್ತಾ ಇದೆ. ಬಂಧುಗಳೇ, ನಾನು ಹೈಕಮಾಂಡ್ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಭಾರತ ದೇಶದಲ್ಲಿ ನಾವು ಅಧಿಕಾರ ಚುಕ್ಕಾಣಿ ಹಿಡಿಬೇಕಾದ್ರೆ ಭಾರತೀಯ ಜನತಾ ಪಕ್ಷ, ನಮ್ಮ ಪಕ್ಷದ ಆಧಾರ ಏನು ಹೇಳುತ್ತೆ? ನಾವು ಹಿಂದುತ್ವ ಮತ್ತು ಭ್ರಷ್ಟಾಚಾರ ಏನಾದರೂ ಅಧಿಕಾರಕ್ಕೆ ಕೇಳಿದ್ರ, ಪಕ್ಷ ವಿರೋಧ ಚಟುವಟಿಕೆ ಮಾಡಿದ್ರ, ಪಕ್ಷದಲ್ಲಿರ್ತಕ್ಕಂಥ ಆಂತರಿಕ ಕೆಲವು ನಿಬಂಧನೆಗಳ ಬಗ್ಗೆ ಹೇಳಿದ್ದಾರೆ ಹೊರತು ಅವರು ಪಕ್ಷಾತೀತವಾಗಿ ಯಾವುದೇ ಯಾವತ್ತೂ ದಿನ ಪಕ್ಷದ ಬಗ್ಗೆ ಮಾತಾಡಿಲ್ಲ. ನಾನು ಕೇಳ್ತೀನಿ ಬಂಧುಗಳೇ, ನೀವೆಲ್ಲರೂ ಹೇಳ್ತೀರಾ ಕುಟುಂಬಶಾಹಿ ರಾಜಕಾರಣ ಮಾಡಬಾರ್ದು, ನಮ್ಮ ಭಾರತೀಯ ಜನತಾ ಪಕ್ಷ ಇರ್ಬೇಕಂತ ಹೇಳ್ತೀರಿ. ಬಸನಗೌಡರು ಏನ್ ಕೇಳಿದ್ರಿ? ಅವ್ರ ಕೇಳಿಕೆ ಅದೇ ಉದ್ದೇಶ, ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು, ನಮ್ಮ ಪಕ್ಷದಲ್ಲಿ ಕುಟುಂಬಶಾಹಿ ರಾಜಕಾರಣ ಆಗಬೇಕು, ನಿಲ್ಲಬೇಕು. ನಮ್ಮಲ್ಲಿ ಇರ್ತಕ್ಕಂಥ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ನೀವು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವ್ರನ್ನ ಬಿಟ್ಟಿದ್ದೀರಾ. ನಾನು ಈ ಸಮಯದಲ್ಲಿ ಹೇಳಬಾರ್ದು, ಹೆಸರು ಹೇಳ್ತೀನಿ ಶೇಖರ್ ಅವರು. ಅವರು ಬಹಿರಂಗವಾಗಿ ಕಾಂಗ್ರೆಸ್ ಜೊತೆ ಶಾಮೀಲಾಗಿದ್ದಾರೆ, ಬಹಿರಂಗವಾಗಿ ಪಕ್ಷದ ವಿರುದ್ಧ ಮಾತಾಡ್ತಾರೆ. ಅವರ ವಿರುದ್ಧ ಏನ್ ಮಾಡಿದ್ರಿ ನೀವು ಹೈಕಮಾಂಡ್ ಕೇಳ್ತೀನಿ ನಾನು. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕದಲ್ಲಿ ಹಿಂದುತ್ವದ ನಾಯಕ ಅಂತ ನಾವು ಹೇಳ ಬಯಸ್ತಾ ಇದ್ದೇವೆ ಬಂಧುಗಳೇ. ಅಂತ ಅಂತ ನಾಯಕರಿಗೆ ಇವತ್ತು ನೀವು ಕೊಟ್ಟಂತ ಶಿಕ್ಷೆ ಏನು? ನೀವು ಕೊಟ್ಟದಕ್ಕೆ ನಾವು ಇವತ್ತು ಸ್ವಾಗತ ಮಾಡ್ತೇವೆ. ಯಾಕೆ ಸ್ವಾಗತ ಮಾಡ್ತೇವೆ ಅಂದ್ರ, ಅಬ್ ಚಾಲು ಹೈ, ಅಬ್ ಟ್ರೇಲರ್ ಚಾಲು ಹೋ ಗಯಾ, ಅಭಿ ಪಿಕ್ಚರ್ ಬಾಕಿ ಹೈ. ಇವತ್ತಿನಿಂದ ನಮ್ಮ ಆಟ ಶುರು. ಇನ್ನು ಮೇಲೆ ಇಲ್ಲಿಯವರೆಗೆ ನಾವು ಸುಮ್ಮನೆ ಕೂತಿದ್ದೇವೆ. ಇನ್ನು ಸುಮ್ಮನೆ ಕೂತ್ಕೊಳ್ಳುವಂತ ಜಾಯಮಾನ ಅಲ್ಲ ಲಿಂಗಾಯತ ಪಂಚಮಸಾಲಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇಡೀ ಲಿಂಗಾಯತ ಸಮುದಾಯಕ್ಕೆ ಮೀಸಲಾತಿ ಹೋರಾಟಕ್ಕೆ ಹೋರಾಟ ಮಾಡಿದಂತ ಏಕೈಕ ಕರ್ನಾಟಕ ರಾಜ್ಯದ ವ್ಯಕ್ತಿ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಅವರು ಬರೀ ಪಂಚಮಸಾಲಿ ಬಗ್ಗೆ ಕೇಳಿಲ್ಲ ಮೀಸಲಾತಿ. ಲಿಂಗಾಯತ ಒಳಪಂಗಡಗಳ ಸಣ್ಣ ಸಣ್ಣ ಉಪ್ಪಾರ ಇರಬಹುದು, ಆದಿಬಡಿಸಿಗೆ ಇರಬಹುದು, ಕುಡುವಕ್ಕಲಿಗಿರಬಹುದು, ಹೂಗಾರ್, ಮಾಲ್ಗಾರ್, ಹಡಪ್ಪಾದ ಇನ್ನಿತರ ಅನೇಕ ಜಾತಿಗೆ ಅವರು ಮೀಸಲಾತಿ ಕೊಡ್ಬೇಕಂತ ಕೇಳಿದ್ರು. ಅಂತ ವ್ಯಕ್ತಿ ಜನಪರವಾದ ಕಾರ್ಯಕ್ರಮದಲ್ಲಿ ಹೋರಾಟ ಮಾಡಿದ್ರೆ ಇದು ಪಕ್ಷ ವಿರೋಧಿ ಚಟುವಟಿಕೆ ಅಂತ ಹೇಳ್ತಾ ಇದ್ರಿ. ನಿಮಗೆ ಯಾವ ನೈತಿಕತೆ ಇದೆ? ಕೆಲವೊಬ್ಬರು ಪಕ್ಷ ವಿರೋಧಿ ಚಟುವಟಿಕೆ ಇಲ್ಲೇ ಬಿಜಾಪುರದಲ್ಲಿ ಮಾಡ್ತಾರೆ, ನಾಲ್ಕೂವರೆ ವರ್ಷ ಅವರು ಬಿಜೆಪಿ ಅಂತ ಹೇಳ್ತಾರೆ, ಮುಂದೆ ಎಲೆಕ್ಷನ್ ಬಂದಾಗ ಕಾಂಗ್ರೆಸ್ ಜೊತೆ ಶಾಮೀಲಾಗಿ ನಿನ್ನೆ ಅವರು ಒಂದು ಹರ್ಷೋದ್ಗಾರ ಮಾಡ್ತಾರೆ, ಸ್ವೀಟ್ ಅಂತಾರೆ. ಅಂತವರು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಬಂಧುಗಳೇ, ನೀವೇನ್ ಮಾಡ್ತೀರಿ? ಭಾರತೀಯ ಜನತಾ ಪಕ್ಷದ ಮುಖಂಡರು ನಾನು ಕೇಳ ಬಯಸ್ತಾ ಇದ್ದೀನಿ, ಬಸನಗೌಡರಿಗೆ ಕೊಟ್ಟಂತ ಒಂದು ಶಿಸ್ತು ಕ್ರಮ ಇದೇನ? ಉಚ್ಚಾಟನೆ ಮಾಡಿದ ಲೆಟರ್ ನೀವು ವಾಪಸ್ ತಗೋಬೇಕು. ಇಲ್ಲಾಂದ್ರೆ ನಾಳೆ ಹೊತ್ತೊಂಟ್ರೆ ಎಲೆಕ್ಷನ್ ಐತಿ, ಜಡ್ಪಿ ಟಿ ಪಿ, ಅವಾಗ ನಾವು ತೋರಿಸ್ತೀವಿ ಬಸನಗೌಡ ಪಾಟೀಲರ ಅಭಿಮಾನಿಗಳು ನಾವು ಏನನ್ನೋದು ನಾವು ತೋರಿಸ್ತೇವೆ. ಆದ ಕಾರಣ ನಾನು ಕೂಡ ಇವತ್ತು ಅತಿ ನೋವಿನಿಂದ ಹೇಳ್ತೀನಿ, ನಾನು ಒಬ್ಬ ಸಾಮಾನ್ಯ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ, ನಮ್ಮ ಪಕ್ಷ ಯಾವುದೇ ದುಡುಕಿನ ನಿರ್ಧಾರ ತೆಗೆದುಕೊಳ್ಳಬಾರದು. ಈಗಾಗಲೇ ತೆಗೆದುಕೊಂಡಿದ್ದೀರಾ. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳರ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಹೋರಾಟ ನಡೀತಾ ಇದೆ. ಕರ ಕರಾವಳಿ ಭಾಗದಲ್ಲಿ ಕೂಡ ಇವತ್ತು ಹೋರಾಟ ಮಾಡಿದ್ದಾರೆ. ಬಸನಗೌಡರು ಬಂದಿದ್ದಿಲ್ಲ ಅಂದ್ರ ನಮ್ಮ ಕರಾವಳಿ ಭಾಗದಲ್ಲಿ ಬಿಜೆಪಿ ಪಕ್ಷ ಗೆಲ್ತಿರ್ಲಿಲ್ಲ ಅಂತ ಇವತ್ತು ಅಲ್ಲಿರ್ತಕ್ಕಂಥ ಜಿಲ್ಲಾ ಮುಖಂಡರು ಹೇಳ್ತಾ ಇದ್ದಾರೆ. ಇವತ್ತು ಪಕ್ಷದ ವಿರುದ್ಧ ಮಾತಾಡಿಲ್ಲ, ಒಬ್ಬ ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡಿದ್ದಾರೆ, ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ದಾರೆ ಮತ್ತು ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ. ವಿಜಯ ಇದೇ ವಿಜಯಪುರದಲ್ಲಿ ನಾವು ನೀವೆಲ್ಲರೂ ಆತ್ಮಮುಟ್ಟಿ ನೋಡಿಕೊಳ್ಳಬೇಕು. ಮೊದಲು ಹೆಂಗಿತ್ತು, ಈಗ ಹೆಂಗಾಗಿದೆ ನಮ್ಮ ವಿಜಯಪುರ. ಆದ ಕಾರಣ ನಾನು ಮತ್ತೊಮ್ಮೆ ನಾನು ಹೈಕಮಾಂಡ್ ಅಲ್ಲಿ ಮನವಿ ಮಾಡ್ಕೊಳ್ತೇನೆ, ನೀವು ಮರುಪರಿಶೀಲನೆ ಮಾಡಿ. ಇವತ್ತು ಶ್ರೀರಾಮುಲು ಅವರು ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ, ಇವತ್ತು ರಮೇಶ್ ಜಾರಕಿಹೊಳಿ ಅವರು ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ, ಸಿದ್ದೇಶ್ ಅವರು ನಾಳೆ ಬೆಂಗಳೂರಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ನಾನು ಮೊದಲು ಮೊನ್ನ ಇವತ್ತೇನು ಬಸನಗೌಡರು ಒಂಟಿ ಸಲಗಲ್ಲ, ಬಸನಗೌಡರ ಹೇಳಿ ಹಿಂದೆ ಇಡೀ ಹಿಂದುತ್ವ ಇದೆ, ಅವರ ಹಿಂದೆ ಇಡೀ ಕರ್ನಾಟಕ ಜನ ಇದ್ದಾರೆ. ಅವರು ಒಬ್ಬರೇ ಅಲ್ಲ, ಅವರಿಗೆ ಪ್ರಾಣ ಪ್ರಾಣ ಕೊಡೋಕ್ಕೂ ನಾವು ತಯಾರತ್ತೆ. ಇವತ್ತು ನಾವೆಲ್ಲರೂ ಒಪ್ಕೊಳ್ಳೋದು ಹೇಳ್ತಾ ಇದ್ದೇವೆ ಬಂಧುಗಳೇ. ಕಾರಣ ಮೊದಲು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಬಿಜೆಪಿ ಮೆಂಬರ್ಶಿಪ್ ಇತ್ತು. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇವತ್ತು ಇಪ್ಪತ್ತಾರು ಲಕ್ಷ ಜನ ಮೆಂಬರ್ಶಿಪ್ ರಾಜೀನಾಮೆ ಕೊಟ್ಟಿದ್ದಾರೆ. ಅದು ಯತ್ನಾಳ್ ಅವರ ಮೇಲಿನ ಪ್ರೀತಿಗೋಸ್ಕರ ರಾಜೀನಾಮೆ ಕೊಟ್ಟಿದ್ದಾರೆ. ಆದ ಕಾರಣ ನಾನು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ನಾಯಕರಲ್ಲಿ ಹೈಕಮಾಂಡ್ಗಳೇ ಹೈಕಮಾಂಡ್ ಅಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಈ ಇಪ್ಪತ್ತಾರು ಲಕ್ಷ ಜನ ಮೆಂಬರ್ಶಿಪ್ ರಾಜೀನಾಮೆ ಕೊಟ್ಟಿದಾರಲ್ಲ, ಇನ್ನು ಮುಂದೆ ಹೀಗೆ ಹೋದ್ರೆ ಇನ್ನು ಒಂದು ವಾರದಲ್ಲಿ ನಾವು ಬೆರಳೆಣಿಕೆ ಎಷ್ಟು ಮೆಂಬರ್ಶಿಪ್ ಅಷ್ಟೇ ಉಳಿತಾರೆ, ಉಳಿದವರು ಎಲ್ಲರೂ ರಾಜೀನಾಮೆ ಕೊಡ್ತಾರ. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಹಿಂದೆ ನಾವು ಇಡೀ ಕರ್ನಾಟಕ ರಾಜ್ಯದ ಅಖಿಲ ಭಾರತ ಲಿಂಗಾಯತ ಸಮಾಜ ಅವರು ಹಿಂದಿರ್ತೇವೆ, ಹಿಂದೂ ಸಮಾಜ ಅವರು ಹಿಂದಿರ್ತೇವೆ ಅಂತ ಹೇಳಿ ನನಗೆ ಮಾತನಾಡಲು ಅವಕಾಶ. ಹಲೋ, ನಾಳೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿ ಬಳಗದಿಂದ.
ಸಿಬ್ಬಂದಿ. ಮೂರ್ತಿ.